ಭಾಲ್ಕಿ ವತಿಯಿಂದ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಹಮ್ಮಿಕೊಂಡಿರುವ ಮರಣವೇ ಮಹಾನವಮಿ ಹಾಗೂ ಕಲ್ಯಾಣ ಕ್ರಾಂತಿಯ ಕಲ್ಯಾಣ ಕ್ರಾಂತಿಯ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಪ್ರತಿದಿನ ಒಬ್ಬೊಬ್ಬ ಮಹಾಶರಣೆಯರ ಅನುಭವವನ್ನು ಹಮ್ಮಿಕೊಂಡಿರುವುದು ತುಂಬಾ ಸಂತೋಷದ ವಿಷಯ. ಈ ಕಾರ್ಯಕ್ರಮ ಈ ಕಾರ್ಯಕ್ರಮ ಎರಡು ವರ್ಷಗಳಿಂದ ಇಲ್ಲಿ ನಡೆಯುತ್ತಿದ್ದು, ಮೂರನೇ ವರ್ಷಕ್ಕೆ ಮೂರನೇ ವರ್ಷದಲ್ಲಿ ಈಗ ಯಶಸ್ವಿಯಾಗಿ ಮುಂದೆ ಸಾಗುತ್ತಿದೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆದುಕೊಂಡು ಹೋಗಲು ಕಾರಣವಾಗಿರುವಂತಹ ಪೂಜ್ಯರಿರುವರಿಗೂ ಹಾಗೂ ಇದನ್ನು ಮುನ್ನಡೆಸಿಕೊಂಡು ಹೋಗುತ್ತಿರುವ ಕ್ರಿಯಾಶೀಲ ವ್ಯಕ್ತಿಯಾಗಿರುವಂತಹ ಶರಣೆ ಮಲ್ಲಮ್ಮ ನಾಗನಕೆರೆಯ ತಾಯಿಯವರಿಗೂ ನಾನು ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಈ ಒಂದು ಕಾರ್ಯಕ್ರಮವನ್ನು ಪ್ರತಿದಿನ ಒಬ್ಬೊಬ್ಬರು ಮಹಾಶರಣೆಯರ ಅನುಭವವನ್ನು ಇಲ್ಲಿ ನೀಡಲಾಗುತ್ತೆ. ಇದರಿಂದ ನಮಗೇನಾಗ್ತದಪ್ಪ ಅಂತಂದ್ರ, ಆ ಮಹಾಶರಣೆಯರ ಜೀವನ ಚರಿತ್ರೆ ಮತ್ತು ಸಾಧನೆಯ ಅರಿವು ನಮಗೆ ದೊರೀತದೆ. ಅದ್ರ ಜೊತೆಗೆ ಇಲ್ಲಿ ಏನಾಗ್ಲಕತ್ತಿದೆ ಅಂತಂದ್ರ, ಪ್ರತಿದಿನ ಒಬ್ಬೊಬ್ರು ಆ ಶರಣೆಯರು ಈ ಒಂದು ವೇದಿಕೆ ಮೇಲೆ ತಮ್ಮ ಅನುಭವವನ್ನು ಹಂಚಿಕೊಳ್ಳುತ್ತಿರುವುದರಿಂದ ಅನೇಕ ಮಹಿಳೆಯರಲ್ಲಿ ಹುದುಗಿರುವಂತಹ ಸುಪ್ತ ಪ್ರತಿಭೆಗಳು ಈ ಒಂದು ವೇದಿಕೆಯ ಮೂಲಕ ಹೊರಬರುತ್ತಿವೆ. ಎಷ್ಟೋ ಜನ ಮಹಿಳೆಯರು ನಮ್ಮ ಕೈಲಿ ಆಗಂಗಿಲ್ಲ, ನಮ್ಗೇನು ಬರಂಗಿಲ್ಲ ಅಂತವರನ್ನ ಹುಡುಕಿ ತಂದು ಈ ವೇದಿಕೆಯ ಮೇಲೆ ನಿಲ್ಲಿಸಿ ಅವರನ್ನು ಇಲ್ಲಿ ಮಾತಾಡುವಂತೆ ಮಾಡುತ್ತಿದ್ದಾರೆ. ಅದಕ್ಕೆ ನಾನು ಅವರಿಗೆ ಸದಾ ಚಿರಋಣಿಯಾಗಿರುತ್ತೇನೆ. ಅದೇ ರೀತಿಯಾಗಿ ಹನ್ನೆರಡನೇ ಶತಮಾನದಲ್ಲಿ ಅನೇಕ ಮಹಾಶರಣೆಯರು ಈ ಕಲ್ಯಾಣಕ್ಕೆ ಬಂದ್ರು. ಬಂದು ಇಲ್ಲಿ ಕಾಯಕವನ್ನು ಮಾಡಿ, ವಿವಿಧ ಕಾಯಕವನ್ನು ಮಾಡಿ ಸರಳ, ಅತ್ಯಂತ ಸರಳ ಜೀವನವನ್ನು ನಡೆಸಿಕೊಂಡು ಹೋಗ್ತಾರ. ಅಂತಹ ಮಹಾಶರಣೆಯರಲ್ಲಿ ಒಬ್ಬಳಾದ ಮೋಳಿಗೆಯ ಮಹಾದೇವಿಯನ್ನು ಕುರಿತು ಇವತ್ತು ನಾನು ನನ್ನ ಅನುಭವವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಈ ಮೋಳಿಗೆ ಮಹಾದೇವಿಯವರ ಬಗ್ಗೆ ಹೇಳುವುದಕ್ಕಿಂತ ಮೊದಲು ಆ ಮೋಳಿಗೆಯ ಮಹಾದೇವಿಗೂ ನಮ್ಮ ಕಲ್ಯಾಣಕ್ಕೂ ಏನು ಸಂಬಂಧ, ಹೇಗೆ ಬಂದರು, ಯಾವ ರೀತಿ ಅವರು ನಮ್ಮ ಕಲ್ಯಾಣಕ್ಕೆ ಆಕರ್ಷಿತರಾದರು ಅಂತಂದ್ರ, ಮೊದಲು ಇದಕ್ಕಿಂತ ಮೊದಲು ನಾವು ಅದರ ಹಿನ್ನೆಲೆಯನ್ನು ತಿಳಿಬೇಕಾದ್ರ ಇಲ್ಲೊಂದು ವಾಕ್ಯವಿದೆ, ಕಲ್ಯಾಣ ಕ್ರಾಂತಿ. ಏನಿದು ಕ್ರಾಂತಿ? ಕ್ರಾಂತಿ ಅಂದ್ರೆ ನಮಗೆಲ್ಲ ಏನ್ ತಿಳಿದು ಬರ್ತದ? ನಾವು ತಿಳ್ಕೊಂಡಿದ್ ಪ್ರಕಾರ ಹೋರಾಟ. ಹೌದು, ಹೋರಾಟನೂ ಒಂದು. ಕ್ರಾಂತಿ ಅಂದ್ರೆ ಇನ್ನೊಂದು ಅರ್ಥ ಏನಿದೆ ಅಂದ್ರ, ಯಾವುದೇ ಒಂದು ಕ್ಷೇತ್ರದಲ್ಲಾಗುವ ದೊಡ್ಡ ಬದಲಾವಣೆಯನ್ನು ನಾವು ಕೂಡ ನಾವು ಕ್ರಾಂತಿ ಅಂತ ಕರಿತೀವಿ.
ಹಾಗಾದ್ರ ಈ ಕಲ್ಯಾಣದಲ್ಲಿ ಯಾವ ಕ್ಷೇತ್ರದಲ್ಲಿ ಕ್ರಾಂತಿ ಆಯಿತು? ಸಾಮಾಜಿಕ ಕ್ಷೇತ್ರದಲ್ಲಿ ಕಲ್ಯಾಣದಲ್ಲಿ ಕ್ರಾಂತಿ ಆಯಿತು. ಹೆಂಗ, ಯಾವ ಸಾಮಾಜಿಕ ಕ್ಷೇತ್ರದಲ್ಲಿ? ಹನ್ನೆರಡನೇ ಶತಮಾನ ಅದಕ್ಕಿಂತ ಮುಂಚೆ ನಾ ಈ ಸಮಾಜದಲ್ಲಿ ಯಾವ ರೀತಿ ಇತ್ತು ಸಮಾಜ ಅಂತಂದ್ರ, ಇಲ್ಲಿ ಜಾತಿ ಪದ್ಧತಿ ಜಾರಿಯಲ್ಲಿತ್ತು, ಸತಿ ಪದ್ಧತಿ ಜಾರಿಯಲ್ಲಿತ್ತು. ಗಂಡ ಸತ್ತಂದ್ರ ಅವಳ ಹೆಂಡತಿ ಜೀವಂತವಾಗಿರ್ಲಕ್ಕ ಅವಳಿಗೆ ಹಕ್ಕಿಲ್ಲ ಅಂತ ಹೇಳಿ ಗಂಡನ ಚಿತೆಯಲ್ಲಿ ಜೀವಂತವಾಗಿ ಹೆಂಡತಿಯನ್ನು ನೂಕುತ್ತಿದ್ದ ಒಂದು ಪದ್ಧತಿ ಇತ್ತು. ಇಲ್ಲ ಅಂದ್ರ ಅವಳನ್ನು ಬಿಳಿ ಸೀರೆ ಉಡಿಸಿ, ಅವಳನ್ನು ಒಂದು ಕತ್ತಲೆ ತಲೆಬೋಳಿಸಿ, ಅವಳನ್ನು ಒಂದು ಕತ್ತಲೆ ಕೋಣೆಯಲ್ಲಿ ಇಡುವಂತಹ ಪದ್ಧತಿ ನಮ್ಮಲ್ಲಿತ್ತು. ಮೇಲು ಕೀಳು ಅನ್ನುವಂತ ಜಾತಿ ಪದ್ಧತಿ ಕೂಡ ನಮ್ಮ ಸಮಾಜದಲ್ಲಿತ್ತು. ಬಹುಪತ್ನಿತ್ವ ಅನ್ನೋದು ನಮ್ಮ ಸಮಾಜದಲ್ಲಿತ್ತು. ಒಬ್ಬ ಪುರುಷ ಹಲವಾರು ಸ್ತ್ರೀಯರನ್ನು ಮದುವೆಯಾಗುವಂತ ಬಹುಪತ್ನಿತ್ವವು ಕೂಡ ನಮ್ಮ ಸಮಾಜದಲ್ಲಿತ್ತು. ಅದೇ ರೀತಿ ಲಿಂಗ ಭೇದ ಕೂಡ ಇತ್ತು, ನಮ್ಮ ಸಮಾಜದಲ್ಲಿ ಇತ್ತು. ಹೀಗಾಗಿ ಇಂಥ ಹಲವಾರು ಬಾಲ್ಯ ವಿವಾಹ, ಚಿಕ್ಕಂದಿನಿಂದಲೇ ಒಬ್ಬ ಮಹಿಳೆ ಹುಡುಗಿಯನ್ನು ಮದುವೆ ಮಾಡಿಕೊಡುವಂತ ಬಾಲ್ಯ ಪದ್ಧತಿಯು ಕೂಡ, ಇಂಥ ಹಲವಾರು ಪದ್ಧತಿಗಳು, ಅನಿಷ್ಟ ಪದ್ಧತಿಗಳು ನಮ್ಮ ಸಮಾಜದಲ್ಲಿತ್ತು. ಮತ್ತು ಲಿಂಗ ತಾರತಮ್ಯದಿಂದ ಹೆಣ್ಣು ಮಕ್ಕಳನ್ನು ಸ್ವಾತಂತ್ರ್ಯಕ್ಕೆ ಅರ್ಹರಲ್ಲ ಅಂತ ಹೇಳಿ ಅವಳ ಎಲ್ಲಾ ಸ್ವಾತಂತ್ರ್ಯವನ್ನು ಕಿತ್ಕೊಂಡು ಕೇವಲ ಅಡುಗೆ ಮನೆಗೆ ಮಾತ್ರ ಅವಳನ್ನು ಸೀಮಿತಗೊಳಿಸಿದ್ರು. ಇಂತಹ ಒಂದು ಸಮಯದಲ್ಲಿ ಕೇವಲ ಕನ್ನಡ ನಾಡಿಗಲ್ಲದೆ ಇಡೀ ಜಗತ್ತಿಗೆ ಬೆಳಕನ್ನು ಚೆಲ್ಲುವ ಸಲುವಾಗಿ ಒಂದು ಹುಟ್ಟಿ ಬಂದವರು ಜಗಜ್ಯೋತಿ ಬಸವೇಶ್ವರ. ಅವರ ಮನೆಯ ಪದ್ಧತಿಯಂತೆ ಅವರಿಗೆ ಉಪನಯನ ಮಾಡಬೇಕು ಅಂತ ಹೇಳಿ ಅವರ ತಂದೆ ತಾಯಿ ಅವರು ಉಪನಯನ ಮಾಡಬೇಕು ಅಂತ ಅನ್ಕೊಂಡಾಗ ಆ ಉಪನಯನ ಮಾಡುವ ಸಮಯದಲ್ಲಿ ಅವರ ಜನಿವಾರವನ್ನ ಕಿತ್ತೊಗೆದು ಏನ್ ಹೇಳ್ತಾರ್ರಿ ಅವರು ಅಂತಂದ್ರೆ, ನನ್ನ ಅಕ್ಕನಿಗಿಲ್ಲದ ಉಪನಯನ ನನಗೇಕೆ, ನನ್ನ ಅಕ್ಕನಿಗೆ ನೀವು ಉಪನಯನ ಮಾಡಲಾಗಿರಿ, ನನಗೆ ಯಾಕೆ ಮಾಡ್ಲತ್ತೀರಿ ಅಂತ ಹೇಳಿ ಆ ಜನಿವಾರವನ್ನ ಕಿತ್ತೊಗೆದು ಮೊಟ್ಟ ಮೊದಲ ಬಾರಿಗೆ ಆ ಬಸವಣ್ಣನವರು ಸ್ತ್ರೀ ಸ್ವಾತಂತ್ರ್ಯದ ಪರವಾಗಿ ಧ್ವನಿ ಎತ್ತುತ್ತಾರೆ. ಅಲ್ಲಿಂದ ಅವರು ಕಲ್ಯಾಣಕ್ಕೆ ಬರ್ತಾರ. ಯಾವ ರೀತಿ ಕಲ್ಯಾಣಕ್ಕೆ ಬರ್ತಾರ? ಸಮಾಜದಲ್ಲಿ ಆಗುತ್ತಿರುವ ತಪ್ಪುಗಳನ್ನು ತಿದ್ದುತ್ತಾ ಜನರಿಗೆ ಅದರ ಬಗ್ಗೆ ಮನವರಿಕೆ ಮಾಡುತ್ತಾ ಕಲ್ಯಾಣಕ್ಕೆ ಬರ್ತಾರೆ. ಕಲ್ಯಾಣಕ್ಕೆ ಬಂದು ಅಲ್ಲಿ ಎಂತ ಜೀವನ ಮಾಡ್ತಾರ್ರಿ ಅಂದ್ರೆ, ಬಿಜ್ಜಳನ ಮಂತ್ರಿ ಆಗಿದ್ರು ಅವ್ರು. ಬಿಜ್ಜಳನ ಮಂತ್ರಿ ಆಗಿದ್ರು ಅಂದ್ರೆ ಅವ್ರು ಎಷ್ಟೋ ವೈಭವದಿಂದ ಜೀವನವನ್ನು ಮಾಡಬಹುದಾಗಿತ್ತು. ಆದ್ರೆ ಅವ್ರ ಜೀವನ ಹೆಂಗ್ ಮಾಡ್ತಾರ, ಅವ್ರದೊಂದು ಜೀವನ ಹೆಂಗಿತ್ತು ಅಂತಂದ್ರ ಸತ್ಯ ಶುದ್ಧ ಕಾಯಕವಾಗಿತ್ತು. ಅವರು ಹೆಂಗ ನಡೀತಾರ ಹಂಗ ನುಡಿದ್ರು, ಹೆಂಗ ನುಡಿತಾರ ಹಂಗ ನಡ್ಕೊಂಡ್ರು. ಪರಧನಕ್ಕೆ ಎಂದೂ ಅವರು ಆಸೆ ಪಡಲಿಲ್ಲ. ಹಾಗೆ ಇಷ್ಟಲಿಂಗವನ್ನು ಪೂಜಿಸುತ್ತಾ ಕಾಯಕ ದಾಸೋಹಗಳನ್ನು ಅವರು ಮಾಡುತ್ತಾ ಯಾರಲ್ಲೂ ಜಾತಿ ಲಿಂಗ ಭೇದವನ್ನು ಮಾಡದೆ ಎಲ್ಲ.
ಎಲ್ಲರನ್ನು ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದು ತಪ್ಪಿ ಎಲ್ಲರನ್ನು ಅಪ್ಪಿಕೊಂಡರು ಬಸವಣ್ಣನವರು. ಹಿಂಗಾಗಿ ಇವರ ಈ ಸರಳ ಚಿಂತನೆಗಳು ಏನಾಗ್ತಾವ್ರಿ ಅಂತಂದ್ರ ಎಲ್ಲಾ ಜನರನ್ನು ಬಸವಣ್ಣನವರತ್ತ ಕಲ್ಯಾಣದತ್ತ ಆಕರ್ಷಿಸುವಂತೆ ಮಾಡ್ತಾರೆ. ಬರೇ ಕನ್ನಡ ನಾಡಿನ ಜನತೆ ಅಷ್ಟೇ ಕಲ್ಯಾಣಕ್ಕೆ ಬರ್ಲಿಲ್ರಿ, ಇಡೀ ಭಾರತದ ಜನ, ಇಡೀ ಭಾರತದ ಬೇರೆ ಬೇರೆ ದಿಕ್ಕುಗಳಿಂದ ಜನರನ್ನು ಆಕರ್ಷಿಸಿತು ಕಲ್ಯಾಣ. ಬಸವಣ್ಣನವರು ನೋಡ್ಲಕ್ಕಂತಾನೆ, ಬಸವಣ್ಣನವರ ಅನುಭವವನ್ನು ಕೇಳಕ್ಕಂತಾನೆ, ಅವರನ್ನು ಭೇಟಿ ಆಗ್ಲಿಕ್ಕಂತಾನೆ ಭಾರತದ ಬೇರೆ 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 ಪ್ರದೇಶಗಳಿಂದ ಕಲ್ಯಾಣಕ್ಕ ಬರ್ತಾರೆ. ಹಾಗೆ ಬಂದವರಲ್ಲಿ ಕಾಶ್ಮೀರದ ರಾಜ ಮಹಾದೇವ ಭೂಪಾಲ ಮತ್ತು ಅವನ ರಾಣಿ ಗಂಗಾದೇವಿ ಅವರು ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ಕಲ್ಯಾಣದಿಂದ ಆಕರ್ಷಿತರಾಗಿ, ಕಲ್ಯಾಣಕ್ಕೆ ಆಕರ್ಷಿತರಾಗಿ ಬಸವಣ್ಣರವರನ್ನು ಕಂಡು ಇಲ್ಲಿ ಅವರನ್ನ ಇಲ್ಲಿ ಕಂಡು ಅವರ ಒಂದು ಆ, ಏನಂತೀರಿ ಅನುಭವವನ್ನು ಕೇಳಲು ಅವರು ಬರ್ತಾರೆ. ನೋಡ್ರಿ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಕಾಶ್ಮೀರ ಎತ್ತಣ ಕಲ್ಯಾಣ ಎತ್ತಣಿಂದೆತ್ತ ಸಂಬಂಧ ಎನ್ನುವಂತೆ ಈ ದಂಪತಿಗಳು ಕಲ್ಯಾಣಕ್ಕೆ ಬಂದದ್ದದ. ಮುಂದೆ ಹೀಗೆ ಬಸವಣ್ಣನವರು ಸಮ ಸಮಾಜವನ್ನು ಕಟ್ಟು ಕಟ್ಟಲು ಸಮ ಸಮಾಜವನ್ನು ಕಟ್ಟಲು ಕೈಗೊಂಡ ಚಳುವಳಿಯಲ್ಲಿ ಭಾ ತಾವು ಭಾಗವಹಿಸ್ಬೇಕು ಅಂತ ಹೇಳಿ ರಾಜ ಮಹಾದೇವ ಭೂಪಾಲ ಆಕೆ ಹಾಗೂ ಆತನ ರಾಣಿ ಇಬ್ಬರು ಅರಸೊತ್ತಿಗೆ ಸಿಂಹಾಸನವನ್ನ ಬಿಟ್ಟು ಬರ್ತಾರೆ, ಅರಮನೆಯನ್ನ ಬಿಟ್ಟು ಬರ್ತಾರೆ. ಸುಖ ಸಂಪತ್ತು ವೈಭೋಗ ಎಲ್ಲವನ್ನ ಮರೆತು ಅವರು ಕಲ್ಯಾಣಕ್ಕೆ ಬಂದು ಇಲ್ಲಿ ಕಲ್ಯಾಣದಲ್ಲಿ ಬಸವಣ್ಣನವರ ಒಂದು ವೈಭೋಗವನ್ನು ಕಂಡು ಅವರು ಬೆರಗಾಗ್ತಾರೆ. ಎಷ್ಟು ವೈಭೋಗದಲ್ಲಪ್ಪ ಬಸವಣ್ಣಂದು ಅಂತ. ಹೀಗೆ ಕಲ್ಯಾಣಕ್ಕೆ ಬಂದಂತಹ ರಾಜ ಮಹಾದೇವ ಭೂಪಾಲ ಹಾಗೂ ಗಂಗಾದೇವಿ ತಮ್ಮ ಮೂಲ ಹೆಸರನ್ನು ಬದಲಿಸಿಕೊಂಡು ಮೋಳಿಗೆಯ ಮಹಾದೇವ ಸಾರಿ ಮೋಳಿಗೆಯ ಮಾರಯ್ಯ ಹಾಗೂ ಮಹಾದೇವಿಯಾಗಿ ಮೋಳಿಗೆಯ ಕಾಯಕ ಅಂದ್ರೆ ಕಟ್ಟಿಗೆಯನ್ನು ಕಡಿದು ಮಾರುವ ಒಂದು ಕಾಯಕವನ್ನು ಕೈಗೊಂಡು ಸರಳವಾದ ಜೀವನವನ್ನು ಅವರು ಕಲ್ಯಾಣದಲ್ಲಿ ನಡೆಸ್ತಾರೆ. ಈ ಮೋಳಿಗೆ ಮಹಾದೇವಿಯವರ ಕಾಲ ಕ್ರಿಸ್ತ ಶಕ ಹನ್ನೊಂದು ನೂರ ಅರವತ್ತು. ಇವರ ಸುಮಾರು ಎಪ್ಪತ್ತು ವಚನಗಳು ಪ್ರಕಟವಾಗ್ಯಾವ್ರಿ. ಎನ್ನ ಪ್ರಿಯ ನಿಕ್ಕಳಂಕ ಮಲ್ಲಿಕಾರ್ಜುನ ಎಂಬ ಅಂಕಿತ ನಾಮದಲ್ಲಿ ಇವರು ಕನ್ನಡದಲ್ಲಿ ವಚನಗಳನ್ನು ರಚಿಸಿ ರಚಿಸಿ ಕನ್ನಡ ವಚನ ಸಾಹಿತ್ಯಕ್ಕೆ ತಮ್ಮದೇ ಆದ ಬಹುದೊಡ್ಡ ಕೊಡುಗೆಯನ್ನು ಈ ಮೋಳಿಗೆ ಮಹಾದೇವಿಯವರು ನೀಡಿದರು.
ಇವರು ಕಾಶ್ಮೀರದಲ್ಲಿದ್ದಾಗ ಮಹಾದೇವಿಯವರು ತಮ್ಮ ಪತಿಯೊಂದಿಗೆ ಸಾವಿರಾರು ಜಂಗಮರಿಗೆ ನಿತ್ಯ ದಾಸೋಹ ಮಾಡ್ತಿದ್ರು. ಮುಂದೆ ಕಲ್ಯಾಣಕ್ಕೆ ಬಂದು ಮೋಳಿಗೆ ಕಾಯಕದಲ್ಲಿ ತೊಡಗಿ ಎಲ್ಲ ಸಿರಿ ಸಂಪತ್ತು ಅರಮನೆ ತೊರೆದು ಬಂದಿದ್ದ ಇವರು ಒಂದು ಸಣ್ಣ ಕುಟೀರ ಸಣ್ಣ ಕುಟೀರದಲ್ಲಿ ಇವರು ವಾಸ ಮಾಡ್ತಾರ. ಸಾಮಾನ್ಯವಾದ ಭಕ್ತರಂತೆ ಕಟ್ಟಿಗೆಯನ್ನು ಕಡಿದು ಶರಣರಿಗೆ ಮಾರುತ್ತಾ ತಮ್ಮ ಜೀವನವನ್ನು ಸಾಗಿಸ್ತಾರೆ. ಮುಂದೆ ಸುಖದ ಸಪ್ ಸುಪ್ಪತ್ತಿಗೆಯಲ್ಲಿ ಮಲಗುತ್ತಿದ್ದ ಇವರಿಬ್ಬರು ಇಲ್ಲಿ ಎಲ್ಲಿ ಮಲಗ್ತಾರೆ? ಚಾಪೆಯ ಮೇಲೆ ಮಲಗ್ತಾರೆ. ಮೃಷ್ಟಾನ್ನ ಭೋಜನವನ್ನು ಹಿಂದೆ ಮೃಷ್ಟಾನ್ನ ಭೋಜನವನ್ನು ಮಾಡುತ್ತಿದ್ದ ಇವರು ಅಂಬಲಿ ಕುಡಿದು ತಮ್ಮ ಜೀವನವನ್ನು ಸಾಗಿಸ್ತಾರೆ. ಅಂತಸ್ತು ಅರಸೊತ್ತಿಗೆಗಳಿಗಿಂತ ಜನಸಾಮಾನ್ಯರ ದುಡಿದ ವರ್ಗಗಳ ಸರಳ ಜೀವನ ಬಹುದೊಡ್ಡದೆಂದು ತಿಳಿದು ಅವರು ಜನಸಾಮಾನ್ಯ ಭಕ್ತರಂತೆ ಬಾಳಿದ ಈ ದಂಪತಿಗಳು ನಮಗೆಲ್ಲರಿಗೂ ಮಾದರಿಯಾಗಿದ್ದಾರೆ. ಒಂದು ಸಲ ಬಸವಣ್ಣನವರು ಈ ಮಾರಯ್ಯನವರ ಮನೆ, ಅವ್ರಿಗೆ ಪರೀಕ್ಷೆ ಮಾಡ್ಲಕ್ಕಂತಾನೆ ಮಾರಯ್ಯನವರ ಮನೆಗೆ ಬರ್ತಾರೆ. ಬಂದಾಗ ಮಾರಯ್ಯನವರು ಅಡವಿಗೆ ಕಟ್ಗಿ ಕಡ್ಲಿಕ್ಕೆ ಹೋಗಿರ್ತಾರ. ಅಲ್ಲಿ ಮಹಾದೇವಿ ಒಬ್ಬರೇ ಇರ್ತಾರ್ರಿ ಮನ್ಯಾಗ. ಅಲ್ಲಿ ಬಸವಣ್ಣನವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಆ ಮಹಾದೇವಿಯ ಕೈಯಿಂದ ಅಂಬಲಿಯನ್ನು ಕುಡಿದು ಏನ್ ಮಾಡ್ತಾರಪ್ಪ ಅಂದ್ರ ಎರಡು ಸಾವಿರ ಹೊನ್ನಿನ ಹೊನ್ನನ್ನು ಏನ್ ಮಾಡ್ತಾರಪ್ಪ ಅಂತಂದ್ರ ಅಲ್ಲಿ ಹೊನ್ನಿರುವಂತ ಒಂದು ಚೀಲವನ್ನ ಇವ್ರ ಮನೆಯಲ್ಲಿ ಬಿಟ್ಟು ಹೋಗ್ತಾರೆ. ಯಾರ ಮನೆಯಾಗ? ಮಾರಯ್ಯನವ್ರ ಮನೆಯಾಗ. ಮಾರಯ್ಯ ಬಂದ ಮೇಲೆ ನಾವು ನೀವು ಆಗಿದ್ರೆ ಬಹುಶಃ ಹಂಗೆ ಇಟ್ಕೋತಿದ್ದೇವೋ ಏನೋ ಗೊತ್ತಿಲ್ಲ, ಆದ್ರ ಮಾರಯ್ಯನವ್ರು ಬಂದ ಕೂಡ್ಲೇನೆ ಮಹಾದೇವಿ ಅವರು ಅದ್ರ ಬಗ್ಗೆ ಹೇಳ್ತಾರೆ ಮಾರಯ್ಯನವ್ರಿಗೆ. ಹೇಳಿದಾಗ ಮಾರಯ್ಯನವ್ರಿಗೆ ಗೊತ್ತಾಗ್ತದ, ಇದು ಬಸವಣ್ಣನವರು ನಮಗ ಪರೀಕ್ಷೆ ಮಾಡ್ಲಿಕ್ಕಂತಾನೆ ಇದು ಇಟ್ಟು ಹೋಗ್ಯಾರ ಅಂತ ತಿಳ್ಕೊಂಡು ಅವ್ರು ಏನ್ ಮಾಡ್ತಾರ್ರಿ ಅಂದ್ರ ಅದನ್ನು ಆ ಅಷ್ಟು ಎರಡು ಸಾವಿರ ಹೊನ್ನನ್ನ ಜಂಗಮ ದಾಸೋಹಕ್ಕ ಕೊಟ್ಬಿಡ್ತಾರೆ. ಇದನ್ನ ಇದು ಪರದ್ರವ್ಯ ಮುಟ್ಟಬಾರದು ಎನ್ನುವಂತ ಶರಣರ ಸಿದ್ಧಾಂತಕ್ಕೆ ಬದ್ಧರಾದ ಈ ದಂಪತಿಗಳು ಅಂದಿನಿಂದ ಮಾರಯ್ಯನವರನ್ನು ಧೀರ ಮೋಳಿಗೆ ಮಾರಯ್ಯ ಅಂತ ಹೇಳಿ ಬಿರುದನ್ನು ಪಡೆದು ಕಲ್ಯಾಣದಲ್ಲಿ ಜನಪ್ರಿಯತೆಯನ್ನು ಗಳಿಸಿಕೊಂಡು ಅವರು ತಮ್ಮ ಜೀವನವನ್ನು ಸಾಗಿಸ್ತಾರೆ. ಹೀಗೆ ಒಂದು ದಿನ ಮುಂದ ಮಾರಯ್ಯನವರಿಗೆ ಏನಾಗ್ತದ್ರಿ ಅಂದ್ರ ಕೈಲಾಸಕ್ಕೆ ಹೋಗ್ಬೇಕು ಅಂತ ಆಸೆ ಆಗ್ತದೆ. ನಾನು ಕೈಲಾಸಕ್ಕೆ ಹೋಗ್ಬೇಕು ಅಂತ. ಆಗ ಅವ್ರ ಪತ್ನಿ ಮಹಾದೇವಿಯವರು ಹೇಳ್ತಾರ, ಪತಿ ಬುದ್ಧಿ ಹೇಳ್ತಾರೆ, ಏನಂತಾರಂದ್ರ ಕೈಲಾಸಕ್ಕೆ ಹೋಗಲು ಭಕ್ತಿ ಮಾಡುವುದಾದರೆ ಅದೇನು ಕೈಕೂಲಿಯೇ? ಕಾಯಕವೇ ಕೈಲಾಸವಾದ ಬಳಿಕ, ಕಾಯಕವೇ ಕೈಲಾಸವಾದ ಬಳಿಕ ಮತ್ತೊಂದು ಕೈಲಾಸ ಉಂಟೆ ಎಂದು ತನ್ನ ಗಂಡನನ್ನು ಕೇಳುತ್ತಾರೆ.
ಆಗ ಪತಿ ಮಾರಯ್ಯ ಮಾರಯ್ಯನ ವಿವೇಕ ಜಾಗೃತನಾಗಿ ಅವಾಗ ಗೊತ್ತಾಗ್ತದ, ನನ್ನ ಪತಿ ಎಂತ, ಪತ್ನಿ ಎಂತ ಅನುಭಾವಿಯಾಗಿದ್ದಾಳಲ್ಲಪ್ಪ ಅಂತ ಹೇಳಿ ಅವರಿಗೆ ಹೆಮ್ಮೆ ಅನಿಸ್ತದ. ಅಂದಿನಿಂದ ಕೈಲಾಸದ ಆಶೆಯನ್ನು ಬಿಟ್ಟು ಮಾರಯ್ಯ ಏನ್ ಮಾಡ್ತಾರ್ರಿ, ಕಾಯಕದಲ್ಲಿಯೇ ಕೈಲಾಸವನ್ನ ಕಾಣ್ತಾ ತಮ್ಮ ಜೀವನವನ್ನು ನಡೆಸ್ತಾರೆ. ಹೀಗೆ ಮಹಾದೇವಿ ಒಬ್ಳೇ ಅಲ್ರಿ, ಹಲವಾರು ಮಹಾಶರಣೆಯರು ತಮ್ಮ ಪತಿ ದಾರಿ ತಪ್ಪಿದಾಗ ತಿದ್ದಿ ದಾರಿಗೆ ತಂದಿದ್ದಾರ. ಮತ್ ಅದೇ ರೀತಿ ದೊಡ್ಡವರು ತಪ್ಪು ಮಾಡಿದಾಗ ತಿದ್ದಿ ಮುನ್ನಡೆಸಿದಾರ. ಹಿರಿಯರಾದವರಿಗೆ ಮರೆವು ಬಂದಾಗ ಅರಿವಿನ ಮೂಲಕ ಅದನ್ನು ಹೋಗಲಾಡಿಸಿದ್ದಾರೆ. ಹೀಗೆ ಇವರೆಲ್ಲರೂ ನಿಜವಾದ ವಿಚಾರವಂತ ಪತ್ನಿಯರಾಗಿದ್ದಾರೆ. ಅವರಲ್ಲಿ ಮೋಳಿಗೆ ಮಹಾದೇವಮ್ಮನವರು ಕೂಡ ಮಹತ್ವದ ಸಾಧಕಿಯಾಗಿದ್ದಾರ. ಅನುಭವ ಮಂಟಪವನ್ನು ಪ್ರವೇಶಿಸಿದ ಇವರು ಅಲ್ಲಿಯ ಶರಣರ ವಚನಗಳನ್ನು ಕೇಳಿ ಕೃತಾರ್ಥಳಾಗಿ ಹೇಳ್ತಾಳ, ಅಯ್ಯ ನಿಮ್ಮ ಶರಣರ ಸಂಘದಿಂದ ಮಹಾಪ್ರಸಾದವದ ಪರುಷವ ಕಂಡೆ. ನೋಡಿ, ಶರಣರ ಸಂಘದಿಂದ ಮಹಾಪ್ರಸಾದದ ಪರುಷ. ಪರುಷ ಅಂದ್ರೇನ್ರಿ? ಸ್ಪಟ್ ಅದು ಸ್ಪರ್ಶದ ಏನಂತಾರ ಕಲ್ಲು, ಅದು ಸ್ಪರ್ಶಮಣಿ ಅಂತ. ಅದು ಆ ಕಲ್ಲಿಗೆ ಏನೇ ತಾಗಿದ್ರು ಬಂಗಾರ ಆಗ್ತದ. ಅಂದ್ರ ಶರಣರ ಒಂದು ವಚನ ಸಂಘದಿಂದ ನನಗ ನಾನು ಏನಾಯ್ತು ಅಂದ್ರ ಆ ಬಂಗಾರದಂತೆ ಆದೆ ಅಂತ ಹೇಳ್ತಾರೆ ಮೋಳಿಗೆ ಮಹಾದೇವಿ. ಮುಂದೆ ಅದೇ ವಚನದ ಮುಂದಿನ ಸಾಲುಗಳು ಹೆಂಗದ ಅಂತಂದ್ರ, ಆ ಪರುಷದ ಮೇಲೆ ಮೂರು ಜ್ಯೋತಿಯ ಕಂಡೆ, ಜ್ಯೋತಿ ಆ ಜ್ಯೋತಿಯ ಬೆಳಕಿನಲ್ಲಿ ಒಂಬತ್ತು ರತ್ನಗಳ ಕಂಡೆ, ಆ ರತ್ನಗಳ ಮೇಲೆ ಒಂದು ಅಮೃತದ ಕೊಡನ ಕಂಡೆ, ಕಂಡವನೇ ಉಂಡ ಉಂಡವನೇ ಉರಿದ ಉರಿದವನೇ ಕರೆದ ಕರೆದವನೇ ನೆರೆದ ನೆರೆದವನೇ ಕುರುಹ ನರಿದ ಅರಿದವನೇ ನಿಮ್ಮ ನರಿದವ ಕಾಣ ಎನ್ನ ಪ್ರಿಯ ನಿಕ್ಕಳಂಕ ಮಲ್ಲಿಕಾರ್ಜುನ. ಈ ವಚನದಲ್ಲಿ ಬೆಡಗಿನ ಭಾಷೆಯನ್ನು ಬ-, ಬೆಡಗಿನ ಭಾಷೆ ಅಂದ್ರೆ ಒಗಟಾದ ಭಾಷೆಯನ್ನು ಮಹಾದೇವಿಯವರು ಬಳಸ್ತಾರ. ಈ ವಚನದಲ್ಲಿ ಬರುವ ಮೂರು ಜ್ಯೋತಿ ಅಂತಂದ್ರ ಕಾಲತ್ರಯಗಳು, ಮೂರು ಕಾಲಗಳು. ಕಾಲತ್ರಯಗಳಲ್ಲಿ ಕಂಗೊಳಿಸುವ ನವರತ್ನಗಳು ಅಂತಂದ್ರ ನವಗುಣ ಸ್ಥಳಗಳು. ಗುರುಸ್ಥಳ, ಲಿಂಗಸ್ಥಳ, ಸ್ಥಳ, ಜಂಗಮ ಸ್ಥಳ, ಭಕ್ತಿ ಸ್ಥಳ, ಮಹೇಶ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಶರಣ ಸ್ಥಳ, ಐಕ್ಯ ಸ್ಥಳ. ಇವೇ ನವಗುಣ ಸ್ಥಳಗಳು. ನವರತ್ನಗಳ ಮೇಲೆ ಕಾಣುವ ಅಮೃತದ ಕೊಡ ಅದೇ ಆತ್ಮ. ಆ ನವಗುಣ ಸ್ಥಳಗಳಿಂದ ಆತ್ಮ ಪರಮಾತ್ಮನಾಗುತ್ತಾನೆ, ನರ ಹರನಾಗುತ್ತಾನೆ, ಜೀವ ದೇವವಾಗುತ್ತಾನೆ. ಈ ಸಾಧನೆಯನ್ನು ಕಂಡವನೇ ಉಂಡ ಉಂಡವನೇ ಉರಿದ ಉರಿದವನೇ ಕರಿದ ಕರಿದವನೇ ನೆರೆದ ನೆರೆದವನೇ ಕುರುಹ ತಿಳಿದು ಅರಿದ, ಹೀಗೆ ಅರಿದವನೇ ನಿಜವಾದ ದೇವನಾಗುತ್ತಾನೆ ಎಂದು ಮಹಾದೇವಿಯವರು ಈ ವಚನದಲ್ಲಿ ಆತ್ಮ ಪರಮಾತ್ಮನಾಗುವ ಪರಿಯನ್ನು ತುಂಬಾ ಸೊಗಸಾಗಿ ಹೇಳಿದ್ದಾರೆ. ಶ್ರದ್ಧೆ, ಸನ್ಮಾರ್ಗ, ಭಕ್ತಿ ಇಲ್ಲದೆ ಗುರುಭಕ್ತಿ, ಲಿಂಗ ಪೂಜೆ, ಚರಸೇವೆ ಸಾಧ್ಯವಿಲ್ಲ.
ಹೇಳಿರುವ ಮಹಾದೇವಿ, ಕಲ್ಲ ಬಿತ್ತಿ ನೀರ ನೆರೆದರೆ ಸಸಿ ಪಲ್ಲವಿಸುವುದೇ ಅಂದ್ರ ಕಲ್ಲನ್ನು ಬಿತ್ತಿ ನೀರ್ ಹಾಕಿದ್ರ ಅಲ್ಲಿ ಸಸಿ ಬರ್ತದೇನ್ರಿ ಅಂತ ಅವರು ಕೇಳ್ತಾರ. ಅದೇ ರೀತಿ ತಾನೇ ಪ್ರಶ್ನೆಗಳನ್ನು ಕೇಳ್ತಾ ತನ್ನ ವಚನದಲ್ಲಿ ತಾನೇ ಉತ್ತರಗಳನ್ನು ಹೇಳ್ತಾ ಹೋಗ್ತಾರೆ ಮಹಾದೇವಿಯವರು. ಜ್ಞಾನ ಮತ್ತು ಕ್ರಿಯೆ ಹಾರುವ ಹಕ್ಕಿಗಿರುವ ಎರಡು ರೆಕ್ಕೆಗಳಂತೆ. ಅವು ಒಂದನ್ನು ಬಿಟ್ಟು ಮತ್ತೊಂದು ಇರಂಗಿಲ್ಲ. ಜ್ಞಾನ ಮತ್ತು ಕ್ರಿಯೆ ಎರಡು ಹಕ್ಕಿಗೆ ಇರುವಂತಹ ಎರಡು ರೆಕ್ಕೆಗಳು, ಒಂದು ಬಿಟ್ಟು ಒಂದಿರಂಗಿಲ್ಲ ಅವು. ಜ್ಞಾನವಿಲ್ಲದ ಕ್ರಿಯೆಯು ವ್ಯರ್ಥ. ಕ್ರಿಯೆ ಅಂದ್ರೆ ಕೆಲಸ, ಜ್ಞಾನವಿಲ್ಲದ ಕೆಲಸನೂ ವ್ಯರ್ಥ. ಆಮೇಲೆ ಕ್ರಿಯೆಗೆ ಬಾರದ ಜ್ಞಾನವು, ನಮ್ಮಲ್ಲಿ ಜ್ಞಾನ ಇತ್ತು ಅದು ಕೆಲಸಕ್ಕೆ ಬರ್ಲಿಲ್ಲ ಅಂದ್ರೆ ಅದನ್ನು ಕೂಡ ವ್ಯರ್ಥ ಅಂತ ಮಹಾದೇವಿಯವರು ಹೇಳ್ತಾರೆ. ನೆಲವಿಲ್ಲದ ನೀರು ಹೇಗೆ ಇರುವುದಿಲ್ಲವೋ, ನೆಲೆ ಇಲ್ಲದ ಬೀಜ ಹೇಗೆ ಹುಟ್ಟುವುದಿಲ್ಲವೇ, ಹಾಗೆ ಜ್ಞಾನ ಕ್ರಿಯೆಗಳಿಲ್ಲದೆ ಸಾಧನೆ ಅಸಾಧ್ಯವೆಂಬುದು ಮಹಾದೇವಿಯವರ ಅಭಿಪ್ರಾಯ. ಅನಾಚಾರದ ಅಳವಟ್ಟು ಗುರುವ ನರಿಯಬೇಕು, ಅನಾಮಿಕ ಲಿಂಗವ ಗ್ರಹಿಸಬೇಕು. ಕಾಲಿದ್ದಂತೆ ತಲೆ ನಡೆಯುವುದುಂಟೇ ಅಯ್ಯ, ಕಣ್ಣಿದ್ದಂತೆ ಕರ್ಣ ನೋಡುವುದುಂಟೇ ಅಯ್ಯ, ಕೈಯಲ್ಲಿ ಜ್ಯೋತಿಯ ಹಿಡಿದು ಕತ್ತಲೆ ಎನಲೇತಕ್ಕೆ, ಪರುಷದ ಪರುಷ ರಸ ಕೈಯಲ್ಲಿದ್ದು ಕೂಲಿಯ ಮಾಡಲೇತಕ್ಕೆ. ಇಂತಹ ಅನೇಕ ನುಡಿಗಳನ್ನು ನುಡಿಗಳ ಮೂಲಕ ಮಹಾದೇವಿಯವರು ಕನ್ನಡ ಸಾಹಿತ್ಯದ ಕ್ಷಿತಿಜವನ್ನು ಹೆಚ್ಚಿಸಿದ್ದಾರೆ. ಆಕೆಯ ವಚನಗಳಲ್ಲಿ ಬರುವ ಒಂದೊಂದು ಸಾಲುಗಳು ತನ್ನದೇ ಆದ ಅರ್ಥವನ್ನು ಹೊಂದಿವೆ. ಮಹಾದೇವಿ ಹೇಳುವ ಒಂದೊಂದು ಮಾತಿನಲ್ಲಿಯೂ ಒಂದೊಂದು ಅರ್ಥವಿರುತ್ತದೆ. ಈ ಅರ್ಥವು ಅರಿವಿನಿಂದ ಬಂದದ್ದಾಗಿದೆ, ಮೆರವನ್ನು ತೊರೆದುದಾಗಿದೆ. ಅದೇ ರೀತಿ ಕಾಯಕ ಕಾಯ ಉಳ್ಳನ್ನಕ್ಕ ಕರ್ಮ ಬಿಡದು. ಈ ದೇಹ ಅನ್ನೋದು ಇರ, ಕಾಯ ಅಂದ್ರೆ ದೇಹ, ದೇಹ ಅನ್ನೋದು ಇರೋ ತನಕ ಕರ್ಮ ಬಿಡುವುದಿಲ್ಲ ಎಂದು ಹೇಳುತ್ತಲೇ ಕಾಯಕ್ಕೂ ಕಾಯಕಕ್ಕೂ ಇರುವ ಮಹತ್ವದ ಸಂಬಂಧವನ್ನು ಆ ಮಹಾದೇವಿಯವರು ಹೇಳಿದ್ದಾರೆ. ಕಾಯಕವೇ ಕೈಲಾಸವಾದ ಬಳಿಕ ಮತ್ತೆ ಬೇರೆ ಕೈಲಾಸವಿದೆಯೇ ಎಂದು ಕೇಳುತ್ತಾಳೆ ಮಹಾದೇವಿ. ಕಾಶ್ಮೀರದ ಅರಸ ಮಹಾ ಅರಸ ಮಹಾದೇವ ಭೂಪಾಲನ ಹೆಂಡತಿಯಾಗಿ ಮಹಾದೇವಿ ಕಲ್ಯಾಣಕ್ಕೆ ಬಂದು ಮೋಳಿಗೆಯ ಕಾಯಕವನ್ನು ಮಾಡುತ್ತಾ ಮಹಾಶರಣೆಯಾಗಿ ಬೆಳೆದದ್ದನ್ನು ನೋಡಿದಾಗ ಅಧಿಕಾರ ಅಂತಸ್ತುಗಳಿಗಿಂತ ಭಕ್ತಿ ಕಾಯಕ ಬಹುದೊಡ್ಡದೆಂದು ನಮಗೆ ತಿಳಿದು ಬರುತ್ತದೆ. ಹೀಗಾಗಿಯೇ ಮಹಾದೇವಿಯವರು ಇಂದು ಹೆಚ್ಚು ಪ್ರಸಿದ್ಧಳಾಗಿದ್ದಾಳೆ. ಈ ರೀತಿಯಾಗಿ ಮಹಾ ಮೋಳಿಗೆ ಮಹಾದೇವಮ್ಮ ಹಲವಾರು ವಚನಕಾರ್ತಿ ವಚನಕಾರ್ತಿಯರಲ್ಲಿ ಮಹತ್ವದ ಸಾಧಕಿಯಾಗಿದ್ದಾಳೆ. ಸತಿಪತಿಗಳಿಬ್ಬರು ಅಧ್ಯಾತ್ಮ ಸಾಧನೆ ಮಾಡಿದ ಬಳಿಕ ಕಲ್ಯಾಣದ ಕ್ರಾಂತಿಯಾದ ಬಳಿಕ ಕಲ್ಯಾಣದ ಸಮೀಪವಿರುವ ಮೋಳಿಕೆರೆಗೆ ಬರ್ತಾರೆ. ಬಂದು ಅಲ್ಲಿ ಅವರು ಏನಾಗ್ತಾರಪ್ಪ ಅಂತಂದ್ರ ಮೋಳಿಗೆಯಲ್ಲಿ ಅಲ್ಲಿಯೇ ಐಕ್ಯರಾಗ್ತಾರ. ಇಂದಿಗೂ ಕೂಡ ಮೋ ಮೋಳಿಕೆರೆಯಲ್ಲಿ ಏನದಪ್ಪ ಅಂದ್ರೆ ಅವ್ರ ಗವಿ ಅದ, ಅಲ್ಲೊಂದು ಲಿಂಗ ಅದ. ಈ ರೀತಿಯಾಗಿ ಮೋಳಿಗೆ ಮಹಾದೇವಿಯವರು ಕಲ್ಯಾಣ ಕಾಶ್ಮೀರದಿಂದ ಕಲ್ಯಾಣಕ್ಕೆ ಬಂದು ಕನ್ನಡ ಒಂದು ಸಾಹಿತ್ಯದಲ್ಲಿ ವಚನಗಳನ್ನು ರಚಿಸಿ ಅಲ್ಲಿ ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಇಂತಹ ಅನೇಕ ಶರಣೆಯರ ಅನುಭವವನ್ನು ನಾವು ಬರೀ ಕೇಳುವುದಲ್ಲದೆ ನಮ್ಮ ಜೀವನದಲ್ಲಿಯೂ ಕೂಡ ಅಳವಡಿಸಿಕೊಂಡು ನಾವು ಧನ್ಯರಾಗೋಣ ಎಂದು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಶರಣು ಶರಣ.
ಅನುಭವವನ್ನು ಹೇಳಿರುವ ಭಾರತಿ ಪ್ರಭು ಕುಂಬಾರ ತಾಯಿಯವರಿಗೆ ಧನ್ಯವಾದಗಳು.
ಇಲ್ಲಿವರೆಗೆ ದಿನನಿತ್ಯ ಒಬ್ಬರು ಅನುಭವ ಹೇಳ್ತಾ ಇದ್ದಾರೆ, ಒಬ್ಬರ್ಕಿನ್ನ ಒಬ್ಬರು ಚಂದ ಏನ್ರಿ. ಇವರೆಲ್ಲ ಸಾಹಿತಿಗಳೇ ಅಂತ ನಾವು ಅನ್ಕೊಳ್ಬೇಕು. ಎಲ್ಲೋ ಮನ್ಯಾಗ ಕುಂತ ಏನೋ ಬರೋರಲ್ಲ. ಆರತಿ ಪಾತ್ರೆಯವರು ಅವ್ರಕಿನ್ನ ಮತ್ತೆ ಇವ್ರು ನಂಬರ್ ಒನ್ ಫಸ್ಟ್ ಬಾರ್. ಇವರನ್ನು ನಾನು ಯಾಕೆ ವೇದಿಕೆಗೆ ಕರೆದೀನಿ ತಮ್ಗೆ ಇನ್ನೊಂದ್ಸರಿ ಹೇಳ್ಬೇಕಾಗಿದೆ. ಶರಣ ಜೀವಿಗಳಾದಂಥ ಬಿಂಬ ವೀರಣ್ಣ ಕುಂಬಾರ್ ಅವರ ಸೊಸೆ ಎಂದು ಬಂದವರಲ್ಲ, ಆದ್ರೂ ಕೂಡ ಅವರ ನೆನಪಿಗಾಗಿ ಒಬ್ಬ ಸಾಹಿತಿ, ಒಬ್ಬ ವಿನಯಮೂರ್ತಿ, ಒಬ್ಬ ಶರಣ ಅಂಥವ್ರು ನಮಗೆ ಒಂದು ಅದ್ಭುತವಾದ ಅವರ ಸೇವೆಯನ್ನು ಹ್ಯಾಂಗ್ ಮಾಡ್ತಿದ್ರು ಅಂದ್ರೆ ಸೊಸೆ ಅಂತಿಲ್ಲ, ಮಗಳಂತೆ ತಿಳ್ಕೊತಿದ್ರು. ಯಾಕಂದ್ರೆ ನಮ್ಮ ಮನೆಯಲ್ಲಿ ಬಾಡಿಗೆ ಇದ್ದರು. ಹಾಗಾಗಿ ಬಹಳ ಅನನ್ಯವಾಗಿ ಅವರಿಗೂ ನಮಗ ಪರಿಚಯ, ನನಗೂ ಕೂಡ ಮಗಳೇ ಅಂತಿರು ವೀರಣ್ಣ ಅಣ್ಣವರು. ಅವರು ನಮ್ಮಿಂದ ಅಗಲಿದ ಅಗಲಿದ್ದಾರೆ. ಆದ್ರೂ ಕೂಡ ಅದ್ಭುತವಂತ ಜ್ಞಾನವನ್ನು ಅವರ ಸೊಸೆಯಾದಂಥ ಭಾರತಿ ಪ್ರಭು ಕುಂಬಾರವರಿಗೆ ನೀಡಿ ಹೋಗಿದ್ದಾರೆ ಅಂತ ತೋರ್ಸ್ಲಕ್ಕೆ ನಾನು ವೇದಿಕೆಗೆ ಕರ್ತೀನಿ ಅನ್ನುವಂಥ ಮಾತನ್ನು ಹೇಳುತ್ತಾ ಇನ್ನೊಮ್ಮೆ ಭಾರತ.